ವಿಡಿಯೋದಲ್ಲಿ fa three ಪ್ರಶ್ನೆ ಪತ್ರಿಕೆಯನ್ನು ಉತ್ತರ ಉತ್ತರದೊಂದಿಗೆ ಹಾಕ್ತಾ ಇದ್ದೀನಿ. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಪ್ರಶ್ನೆ ಪತ್ರಿಕೆ. ಸೊ ಆಲ್ರೆಡಿ ನಾನು ಎಂಟನೇ ತರಗತಿಗೆ ಹಿಂದಿ ಮತ್ತು ಕನ್ನಡದಲ್ಲಿ ಹಾಕಿದ್ದೆ. ಇದು ಸಮಾಜದ ಮೂರನೇ ವಿಷಯದ ಪ್ರಶ್ನೆ ಪತ್ರಿಕೆ. ಉಳಿದ ವಿಷಯಗಳ ಕ್ವಶನ್ ಪೇಪರ್ನ ಬೇಗನೆ ಹಾಕ್ತೀನಿ ಅಂತ ಹೇಳ್ತಾ, ಸೊ ದಯಮಾಡಿ ಹಿಂದಿನ ವಿಡಿಯೋಗಳನ್ನು ನೋಡಿ, ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಎಂಟನೇ ತರಗತಿಯ ಎಲ್ಲ ವಿಷಯಗಳಲ್ಲಿನೂ ಕೂಡ ಪ್ರತಿ ಪಾಠದ ಪ್ರಶ್ನೋತ್ತರಗಳನ್ನು ಅಪ್ಲೋಡ್ ಮಾಡ್ತಾನೆ ಇದ್ದೀವಿ. ಪ್ಲೇಲಿಸ್ಟ್ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಸಜೆಸ್ಟ್ ಮಾಡಿದ್ದೀನಿ, ನೋಡಿ ಅಂತ ಹೇಳ್ತಾ ಏಟ್ತ್ನ fa three ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು question paper ಮತ್ತು ಅದರ ಜೊತೆಗೆ ಇಲ್ಲಿ ಕೀ ಉತ್ತರಗಳಿದ್ದಾವೆ, ಕೀ ಉತ್ತರಗಳನ್ನು ಸಹಿತನೂ ಕೂಡ ನೋಡುವ. ಸೊ ಪ್ರಶ್ನೆ ಪತ್ರಿಕೆ ಮೂರನೇ ರೂಪನಾತ್ಮಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು, ತರಗತಿ ಎಂಟನೆಯ ವಿಷಯ ಸಮಾಜ ವಿಜ್ಞಾನ, ಅಂಕ ಇಪ್ಪತ್ತು, ಸಮಯ ಒಂದು ಗಂಟೆ. ಪ್ರಶ್ನೆ ಪತ್ರಿಕೆ ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಮೂರು ಪ್ರಶ್ನೆಗಳು, ಒಂದೊಂದಕ್ಕೆ ಒಂದಂಕ, ಒಟ್ಟಾರೆ ಮೂರಂಕ. ಮೊದಲ ಪ್ರಶ್ನೆ, ಮೌರ್ಯರ ರಾಜಧಾನಿ dash. A Brahmagiri, B Kalinga, C Magadha, D Pataliputra. ಉತ್ತರ ಇತ್ತು ಆಯ್ಕೆ ಡಿ ಪಾಟಲಿಪುತ್ರ. ಅಂದರೆ ಮೌರ್ಯರು ಪಾಟಲಿಪುತ್ರವನ್ನು ಕೇಂದ್ರವನ್ನಾಗಿಟ್ಟುಕೊಂಡು ರಾಜಧಾನಿಯನ್ನಾಗಿ ಮಾಡಿ ಆಡಳಿತವನ್ನು ಅವ್ರು ಏನು ಮಾಡಿದ್ರಪ್ಪ ಅಂದರೆ ನಡೆಸಿದ್ರು. ಮುಂದಿನ ಪ್ರಶ್ನೆ ಎರಡು, ವರ್ಧನ ವಂಶದ ಸ್ಥಾಪಕ ಅಂತ ಕೇಳಿದ್ದಾರೆ. ಓಕೆನಾ? ಆಯ್ಕೆ ಇದ್ದಾವೆ A Pushyabhuti, B Prabhakara Vardhana, C Harshavardhana, D Dharmapala. ನೋಡಿ, ಎಸ್ ವರ್ಧನ ವಂಶದ ಸ್ಥಾಪಕವನ್ನ ನೋಡಿದ್ರೆ ಆಯ್ಕೆ ಎ ಪುಷ್ಯಭೂತಿ ಬರ್ತದೆ. ಸೊ ಪುಷ್ಯಭೂತಿ ಅವನ ಏನ್ ಮಾಡಿದಾನಪ್ಪ ಅಂದ್ರೆ ವರ್ಧನನ ರಾಜಮನೆತನವನ್ನ ಸ್ಥಾಪನೆಯನ್ನ ಮಾಡಿದ ಕೀರ್ತಿ ಆತನಿಗೆ ಸಲ್ತದ. ಇನ್ನು ಪ್ರಶ್ನೆ ಮೂರು, ಚಾವುಂಡರಾಯ ರಚಿಸಿದ ಗ್ರಂಥ ಡ್ಯಾಶ್. ಎ ಶಬ್ದಾವತಾರ, ಬಿ ಗಜಶಾಸ್ತ್ರ, ಸಿ ಪಾತ್ರಚೂಡಾಮಣಿ, ಡಿ ಚಾವುಂಡರಾಯ ಪುರಾಣ. ಹಾಗಾದ್ರೆ ಚಾವುಂಡರಾಯ ರಚಿಸಿದ ಗ್ರಂಥ ನೋಡೋದಾದ್ರೆ ಸ್ನೇಹಿತರೆ ಬರ್ತದೆ ಆಯ್ಕೆ ಡಿ ಚಾವುಂಡರಾಯ ಪುರಾಣ ಬರ್ತದ. ಈ ಚಾವುಂಡರಾಯ ಪುರಾಣ ಅಂತಕ್ಕಂಥ ಗ್ರಂಥವನ್ನು ಬರೆದವರೇ ಚಾವುಂಡರಾಯ. ಇನ್ನ ಮುಂದಿನ ಪ್ರಶ್ನೆಗಳಿತ್ತು. ಎಸ್, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೂರು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಒಟ್ಟಾರೆ ಮೂರಂಕ. ನಾಲ್ಕನೇ ಪ್ರಶ್ನೆ, ಸಾರ್ವತ್ರಿಕ ವಯಸ್ಕ ಮತದಾನದ ಹಕ್ಕು ಎಂದರೇನು? ಉತ್ತರ ಎಸ್, ಭಾರತ ಪ್ರತಿನಿಧಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹೊಂದಿದ್ದು ಚುನಾವಣೆಗಳು ಈ ನಿಟ್ಟಿನಲ್ಲಿ ಮಹತ್ತರ ಪಾತ್ರ ವಹಿಸ್ತವೆ. ಜನರು ಚುನಾವಣೆಗಳಲ್ಲಿ ಮತ ಚಲಾಯಿಸುವ ಹಕ್ಕನ್ನು ಹೊಂದಿದ್ದು ಭಾರತದಲ್ಲಿ ಈ ಹಕ್ಕನ್ನು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ವಯಸ್ಕರುಗಳು ಜಾತಿ, ಮತ, ವಿದ್ಯಾರ್ಥಿ, ವರ್ಣ, ವರ್ಗ, ಧಾರ್ಮಿಕತೆ, ಭಾಷೆ, ಲಿಂಗಭೇದವಿಲ್ಲದೆ ಚಲಾಯಿಸುವುದೇ ಎಸ್ ಪದ್ಧತಿಗೆ ಸಾರ್ವತ್ರಿಕ ವಯಸ್ಕ ಮತದಾನದ ಹಕ್ಕು ಅಂತ ಕರೀತಾರೆ. ಮುಂದಿನ ಪ್ರಶ್ನೆ, ಪಾತ್ರ ಪ್ರಜ್ಞೆ ಎಂದರೆ ಏನು ಅಂತ ಒಂದು ಪ್ರಶ್ನೆ ಕೇಳಿದ್ದಾರೆ. ಎಸ್, ಪ್ರತಿಯೊಬ್ಬ ವ್ಯಕ್ತಿಯು ತನಗೆ ವಹಿಸಿದ ಪಾತ್ರವನ್ನು ನಿರ್ವಹಿಸೋದಕ್ಕೆ ಏನಂತ ಕರೀತಾರೆ?
ಪಾತ್ರ ಪ್ರಜ್ಞೆ ಅಂತ ಕರೀತಾರೆ. ಪ್ರಶ್ನೆ ಆರು, ಪೆಸಿಫಿಕ್ ಸಾಗರದ ಅತ್ಯಂತ ಆಳವಾದ ಸ್ಥಳ ಯಾವುದು? ಸೊ ಉತ್ತರ ಚಾಲೆಂಜರ್ ತಗ್ಗು ಅಂತ ಬರ್ತದೆ. ಈ ಚಾಲೆಂಜರ್ ತಗ್ಗು ಅಂತಕ್ಕಂಥದ್ದು ಏನಪ್ಪಾ ಅಂದ್ರೆ ಅದು ಪೆಸಿಫಿಕ್ ಸಾಗರದ ಅತಿ ಆಳವಾದ ಸ್ಥಳ ಅಂತಕ್ಕಂಥ ಹೆಗ್ಗಳಿಕೆಗೆ ಪಾತ್ರ ಆಗದ. ಇನ್ನು ಮುಂದೆ ಹೋಗೋಣ. ಕೆಳಗಿನ ಪ್ರಶ್ನೆಗಳನ್ನ ಎರಡು ಮೂರು ವಾಕ್ಯಗಳಲ್ಲೋ ಅಥವಾ ಎರಡು ಮೂರು ಅಂಶಗಳಲ್ಲಿ ಉತ್ತರಗಳನ್ನ ಬರಿಬೇಕು. ಐದು ಪ್ರಶ್ನೆ, ತಲಾ ಒಂದಕ್ಕೆ ಎರಡು ಅಂಕ, ಒಟ್ಟಾರೆ ಹತ್ತಂಕ. ಏಳನೇ ಪ್ರಶ್ನೆ, ಶ್ರಮದ ಮಹತ್ವವೇನು ಅಂತಕ್ಕದ್ದನ್ನ ಕೇಳಿದ್ದಾರೆ. ಉತ್ತರ ನೋಡುವ. ಶ್ರಮದ ಮಹತ್ವ ಏನಿದೆ ಅಂತಂದ್ರೆ ಎಸ್, ಶ್ರಮವೆನ್ನುವುದು ದೈಹಿಕವಾಗಿಯೂ ಮಾನಸಿಕವಾಗಿ ಇರಬಹುದು. ದೈಹಿಕ ಶ್ರಮಕ್ಕೆ ಎಸ್ ದೈಹಿಕ ಶಕ್ತಿ ಅತ್ಯಗತ್ಯ ಆದ್ರೆ ಮಾನಸಿಕ ಶ್ರಮಕ್ಕೆ ಬುದ್ಧಿಶಕ್ತಿ ಅವಶ್ಯಕ. ಪ್ರಗತಿಪರ ರಾಷ್ಟ್ರಗಳಲ್ಲಿ ವಿದ್ಯಾವಂತರ ಸಂಖ್ಯೆ ಅಧಿಕವಾಗಿದ್ದು ಅವರೆಲ್ಲ ಶ್ರಮ ವಹಿಸ್ತಾರೆ. ಶ್ರಮ ಆದ್ರೆ ವೈಯಕ್ತಿಕ ಅಭಿವೃದ್ಧಿ ಆಗ್ತದ, ದೇಶ ಬೆಳವಣಿಗೆ ಆಗ್ತದ, ಜೀವನದ ಗುಣಮಟ್ಟ ಹೆಚ್ಚಾಗ್ತದ, ರಾಷ್ಟ್ರೀಯ ಆದಾಯದ ಜೊತೆಗೆ ತಲಾ ವರಮಾನ ಹೆಚ್ಚಾಗ್ತದೆ. ಇದೆಲ್ಲವನ್ನು ತಾವೇನ್ ಮಾಡ್ಬೇಕಿತ್ತು, ಬರಿಬೇಕಿತ್ತು. ಪ್ರಶ್ನೆ ಎಂಟು, ಅಶೋಕನ ಆಡಳಿತದ ಬಗ್ಗೆ ವಿವರಣೆ ನೀಡಿ ಅಂತ ಪ್ರಶ್ನೆ ಇದೆ. ಎಸ್, ಅಶೋಕನ ಆಡಳಿತ ಸುವ್ಯವಸ್ಥೆಯಿಂದ ಕೂಡಿತ್ತು. ಸರ್ಕಾರ ಕೃಷಿ ಬೆಳವಣಿಗೆಗೆ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ಅದಕ್ಕಾಗಿ ವಿಶೇಷ ತೆರಿಗೆ ವಿನಾಯಿತಿ ಸೌಲಭ್ಯಗಳನ್ನು ನೀಡಲಾಗಿತ್ತು. ವಿಶಾಲ ಭೂಪ್ರದೇಶದ ಆಳ್ವಿಕೆ ನಡೆಸಲು ವಿವಿಧ ಅಧಿಕಾರಿಗಳನ್ನ ನೇಮಿಸಲಾಗಿತ್ತು. ಭೂ ಕಂದಾಯ ರಾಜನ ಮೂಲ ಆದಾಯವಾಗಿತ್ತು. ಗೂಢಚಾರರು ರಾಜನಿಗೆ ಮಾಹಿತಿಗಳನ್ನ ತಿಳಿಸ್ತಾ ಇದ್ರು. ಭೂಹಾದಿಗಳನ್ನ ನಿಯಂತ್ರಿಸುವ ಮೂಲಕ ವ್ಯಾಪಾರ ಹಾಗೂ ವಾಣಿಜ್ಯದ ಮೇಲೆ ಹತೋಟಿಯನ್ನ ಸಾಧಿಸಲಾಗಿತ್ತು. ಈ ವ್ಯಾಪಾರ ಹಾಗೂ ವಾಣಿಜ್ಯಗಳ ಮೇಲೆ ವಿವಿಧ ತೆರಿಗೆಗಳನ್ನ ವಿಧಿಸಲಾಗಿತ್ತು ಅಂತಕ್ಕಂಥ ಅಂಶ ಬರಿಬೇಕಿತ್ತು. ಪ್ರಶ್ನೆ ಎಸ್ ಒಂಬತ್ತಕ್ಕೆ ಹೋಗೋಣ. ಗುಪ್ತರ ಸಾಮ್ರಾಜ್ಯದ ಪತನಕ್ಕೆ ಕಾರಣಗಳು ಏನು ಅಂತಕ್ಕಂಥ ಎರಡು ಅಂಕಕ್ಕೆ ಪ್ರಶ್ನೆ ಕೇಳಿದ್ದಾರೆ. ಉತ್ತರ, ಈ ಗುಪ್ತರ ಸಾಮ್ರಾಜ್ಯ ಪತನ ಹೊಂದಲಿಕ್ಕೆ ನಾಲ್ಕು ಕಾರಣಗಳು ಬರ್ತದೆ. ಮೊದಲನೇದು, ಕೊನೆಯ ಅರಸರು ಏನಾಗಿದ್ರಪ್ಪ ಅಂದ್ರೆ ದುರ್ಬಲರಾಗಿದ್ರು, ಅಂದ್ರೆ ಅಸಮರ್ಥತೆಯಿಂದ ಕೂಡಿದ್ರು. ಯಾವುದೇ ರೀತಿಯಾಗಿರ್ತಕ್ಕಂಥ ಎಸ್ ಯುದ್ಧಗಳಾಗಿರ್ಬೋದು, ದಂಡಯಾತ್ರೆಗಳನ್ನ ಕೈಗೊಳ್ಳಲಿಲ್ಲ. ಎರಡನೇದು, ಹೂಣರು ಪದೇ ಪದೇ ಗುಪ್ತರ ಮೇಲೆ ದಾಳಿಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಗುಪ್ತರ ಸುಸಜ್ಜಿತ ಸೇನೆ ಇರಲಿಲ್ಲ. ಸಾಮಂತರ ಸೈನ್ಯದ ಅವಶ್ಯಕತೆಯನ್ನ ಮಾತ್ರ ಅವರು ಯುದ್ಧದ ಸಮಯದಲ್ಲಿ ಪಡಿತಿದ್ರು. ಆಮೇಲೆ ಈ ಗುಪ್ತರ ಕಾಲದಲ್ಲಿ ಸಾಮಂತರು ಬಹಳಷ್ಟು ಅಧಿಕಾರವನ್ನ ಏನ್ ಮಾಡಿದ್ರಪ್ಪ ಅಂದ್ರ ಕೇಂದ್ರೀಕರಣವನ್ನ ಮಾಡಿದ್ರು. ಗುಪ್ತರು ಸಾಮಂತರ ಕೈಮುಷ್ಟಿ ಎಲ್ಲೇ ಇದ್ರು ಅಂತಕ್ಕಂಥ ಪಾಯಿಂಟ್ಸ್ ಬರಿಬೇಕಿತ್ತು. ಹತ್ತನೇ ಪ್ರಶ್ನೆ, ಶಾತವಾಹನರ ಕಾಲದ ಕಲೆಯ ಬಗ್ಗೆ ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಶಾತವಾಹನರು ಕಲೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟಿದ್ರು. ಅವರ ಕಾಲದಲ್ಲಿ ಅಜಂತ ಮತ್ತು ಅಮರಾವತಿಯ ಚಿತ್ರಗಳು ರಚನೆಯಾಗಿತ್ತು. ಅನೇಕ ವಿಹಾರ ಚೌ ಚೈತ್ಯಾಲಯಗಳನ್ನ ಕಟ್ಟಿದ್ರು. ಕಾರ್ಲೆಯಲ್ಲಿನ ಚೈತ್ಯಾಲಯ ಬನವಾಸಿಯ ಶ್ರೀಮಂತ ವರ್ತಕ ಭೂತಪಾಲ ನಿರ್ಮಾಣವನ್ನ ಮಾಡಿದ್ದ. ಇಲ್ಲಿ ಶಾತವಾಹನರಂತಂದ್ರೆ ಅಜಂತ ಮತ್ತೆ ಅಮರಾವತಿ ಬರ್ತದೆ. ವಿಶೇಷವಾಗಿ ವಿಹಾರ ಮತ್ತು ಚೈತ್ಯಾಲಯಗಳನ್ನ ಕಟ್ಟಿದ್ರು. ಕಾರ್ಲೆ ಚೈತ್ಯಾಲಯವನ್ನ ಭೂತಪಾಲ ಕಟ್ಟಿದ್ದ ಅನ್ನೋ ಪಾಯಿಂಟ್ಸ್ ಅನ್ನ ಬರೆದ್ರು ಕೂಡ it's okay. ಎರಡಂಕದಲ್ಲಿ ಕಡೆ ಪ್ರಶ್ನೆ ಇತ್ತು, ಪ್ರಜಾಪ್ರಭುತ್ವದ ಅನುಕೂಲಗಳಾವವು ಅಂತ ಕೇಳಿದ್ದಾರೆ. ನೋಡಿ ಎಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ಇದಾವ ಅಂದ್ರೆ ಬಹಳ ಇದಾವ.
ಇಲ್ಲಿ ಅನುಕೂಲಗಳನ್ನು ನೋಡೋದಾದ್ರೆ ಪ್ರಜಾಪ್ರಭುತ್ವದಲ್ಲಿ ಜನ ನಿರ್ಧಾರ ಕೈಗೊಳ್ಳುವಲ್ಲಿ ಸ್ವಂತ ಭಾಗಿಯಾಗಿ ಕಾನೂನು ರಚಿಸ್ತಕ್ಕಂಥ ಅವಕಾಶ ಪಡಿತಾರೆ. ಜನರು ತಮ್ಮ ಆಯ್ಕೆಯ ಪ್ರತಿನಿಧಿ ಮತ್ತು ಸರ್ಕಾರವನ್ನು ಚುನಾಯಿಸ್ತಾರೆ. ಪ್ರಜಾಪ್ರಭುತ್ವದಲ್ಲಿ ನಿರ್ಧಾರಕ ತೀರ್ಪುಗಳು ಸಾರ್ವಜನಿಕರ ಅಭಿಪ್ರಾಯ ಮತ್ತು ಚರ್ಚೆ ಮೂಲಕ ನಿರ್ಧಾರ ಆಗ್ತದೆ. ಇಲ್ಲಿ ವಿರೋಧ ಪಕ್ಷ ಆಡಳಿತ ಪಕ್ಷದ ದುರುಪಯೋಗವನ್ನು ಪರೀಕ್ಷಿಸಿ ತಡೆಗಟ್ಟತಕ್ಕಂಥ ಅಧಿಕಾರ ಇದೆ. ವ್ಯಕ್ತಿಯ ವ್ಯಕ್ತಿತ್ವ ವಿಕಸನಕ್ಕೆ ಮೂಲಭೂತ ಹಕ್ಕುಗಳನ್ನು ಪ್ರಜಾಪ್ರಭುತ್ವ ಕೊಡ್ತದೆ. ಪ್ರಜಾಪ್ರಭುತ್ವ ಶಾಂತಿಯುತವಾಗಿ ಚುನಾವಣೆ ಮೂಲಕ ಸರ್ಕಾರಗಳನ್ನು ಬದಲಿಸಲಿಕ್ಕೆ ಅವಕಾಶವಿರೋದ್ರಿಂದ ಕ್ರಾಂತಿಗಳನ್ನು ಪುರಸ್ಕಾರ ಮಾಡೋದಿಲ್ಲ. ಈ ಪ್ರಜಾಪ್ರಭುತ್ವ ರಾಷ್ಟ್ರೀಯತೆ, ದೇಶಭಕ್ತಿ, ಪ್ರಜಾ ಗೌರವಗಳನ್ನು ಅಭಿವೃದ್ಧಿಗೊಳಿಸ್ತದ, ವಿವಿಧತೆಯಲ್ಲಿ ಏಕತೆಯನ್ನು ಹುಟ್ಟು ಹಾಕ್ತದೆ ಅನ್ನೋ ಅಂಶವನ್ನು ಬರೆದ್ರೆ ಸರಿ ಉತ್ತರ ಆಗ್ತದೆ. ಕ್ವಶನ್ ಪೇಪರ್ನ ಲಾಸ್ಟ್ ಪ್ಯಾಟರ್ನ್ ಇತ್ತು, ಭಾರತದ ನಕ್ಷೆಯನ್ನು ಬಿಡಿಸಿ ಕೆಳಗಿನ ಸ್ಥಳಗಳನ್ನು ಗುರುತಿಸಬೇಕು. ನಕ್ಷೆ ಬಿಡಿಸ್ಲಿಕ್ಕೆ ಒಂದು ಅಂಕ, ಸ್ಥಳ ಗುರುತಿಸಲಿಕ್ಕೆ ಪ್ರತಿಯೊಂದಕ್ಕೂ ಕೂಡ ಒಂದೊಂದು, ಒಟ್ಟಾರೆ ಮೂರು, ಅಂದರೆ ಈ ಕ್ವಶನ್ಗೆ ನಾಲ್ಕು ಮಾರ್ಕ್ಸು ಬರ್ತದೆ. ನಕ್ಷೆ ಬಿಡಿಸಬೇಕು, ಅದರಲ್ಲಿ ಅಜಂತ, ದೆಹಲಿ ಮತ್ತು ಪಾಟಲಿಪುತ್ರಗಳನ್ನು ಗುರುತಿಸಲಿಕ್ಕೆ ಕೇಳಿದ್ದಾರೆ. ನಿಮ್ಮ ಪುಸ್ತಕದಲ್ಲಿ ಪೇಜ್ ನಂಬರ್ ಆರನ್ನು ನೋಡಿ. ಓಕೆ, ಸೋಷಿಯಲ್ ಸೈನ್ಸ್ ಇದೆಯಲ್ಲ, ಎರಡನೇ ಪಾಠದ ಪುಸ್ತಕದ ಆರನೇ ಪುಟದಲ್ಲಿ ಆಲ್ರೆಡಿ ಭಾರತದ ನಕ್ಷೆ ಇದೆ. ಅದರಲ್ಲಿ ಅಜಂತ, ದೆಹಲಿ ಮತ್ತು ಪಾಟಲಿಪುತ್ರಗಳನ್ನು ಗುರುತಿಸಿದ್ದಾರೆ. ಅವುಗಳನ್ನು ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇಷ್ಟಿತ್ತು ಎಸ್ ಏಟ್ ಸ್ಟ್ಯಾಂಡರ್ಡ್ನ ಎಫ್ ಎ ತ್ರೀಯ ಎಸ್ ಎಸ್ question paper ಮತ್ತು ಕೀ ಆನ್ಸರ್ಸ್ಗಳನ್ನು. ಸೊ ಇಂಗ್ಲೀಷ್, ಸೈನ್ಸ್, ಮ್ಯಾಥಮೆಟಿಕ್ಸನ್ನು ಶಾರ್ಟ್ಲಿಯಾಗಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಲಿಂಕನ್ನು ಕೊಡ್ತೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ, ಅದರದ್ದು ಲಿಂಕ್ ಕೊಡ್ತೀನಿ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ.